ಅದೇ ಯಾಕತೆ, ಯಾಕೆ ಸೌಮ್ಯ ಅಂತ ಸಪ್ಕದಲ್ಲ, ಏನು ಸಮಾಚಾರ? ಅಯ್ಯೋ ಅದೇ ಹೇಳೋದಲ್ಲ ಅವತ್ತು ಎಲ್ಲೋ ಒಂದು ಹೊತ್ತಿನಲ್ಲಿ ಹೋಗಿದ್ಲು ಅಂದ್ಕೊಂಡು ಆ ಹೊತ್ತಿನ ಹೆಂಗೆ ಆಡ್ತಾ ಕೂತಾಳೆ ಕಣ್ಮಗ, ಯಾಕೋ ಸಪ್ಪಗೆ ಕೂತ್ಕೊತಾಳೆ ಬೆಪ್ಪಂದಂಗೆ. ಏನು ಮಾಡಬೇಕು ಒಂದು ಗೊತ್ತಾಗಿಲ್ಲ ಹೋಗತ್ತಾಗೆ. ಅಲ್ಲ ಕಣತ್ತೆ, ಇದ್ದಕ್ಕಿದ್ದಂಗೆ ಏನಾಯ್ತು? ಅಷ್ಟು ಚೆನ್ನಾಗಿದ್ಲಲ್ಲ, ಎಲ್ಲೂ ಹೋಗಿಲ್ಲ ಬರೋಕಿಲ್ಲ, ಏನಾರು ಅಲ್ಲಿಗೆ ಹೋಯ್ತಾಳೆ ಇಲ್ಲಿಗೆ ಹೋಯ್ತಾಳೆ ನಂಗಿದ್ದದ. ಅಷ್ಟು ಚೆಂದಾಗಿ ಇದ್ದೊಳಗೆ ಇದ್ದಕ್ಕಿದ್ದಂಗೆ ಹಿಂಗೆ ಆತಾಗೆ ಹೆಂಗತ್ತೆ ಮಾಡೋದು? ಅಯ್ಯೋ ಏನು ಮಾಡೋದು ಏನೋ ಕಾಣಕ್ಕಂತ ಹೋಗತ್ತಾಗೆ, ಏನು ಮಾಡೋದು ಏನೋ ಒಂದು ಗೊತ್ತಾಯ್ತಿಲ್ಲ. ತಲೆ ಕೆಟ್ಟು ಕೆರೆ ಹಿಡ್ದಂಗೆ ಆಗ್ಬಿಟ್ಟದೆ ಮಗ. ಅದಕ್ಕೆ ಅವ್ರ ಅವ್ವನಿಗೆ ಹೇಳ್ದೆ, ಅಲ್ಲಿ ನಮ್ಮೂರಲ್ಲಿ ಒಬ್ರು ಐನೂರವ್ರೆ ಚೆನ್ನಾಗಿ ಶಾಸ್ತ್ರ ಹೇಳ್ತಾರೆ, ಹೆಂಗೆ ಕಣ್ ಕಂಡಿದ್ನ ಕಂಡಂಗೆ ಹೇಳ್ತಾರೆ. ಅತ್ತಕ್ಕೆ ಹೋಗಿ ನೋಡದ ಕೇಳದ ಬಂದ್ರದ್ಕೆ ಅನ್ಕ ಫೋನ್ ಮಾಡಿದ್ಲು ಜಾನಕಿ. ಆಕೆ ಓಟ್ ಬರ್ತೀವಿ ರೆಡಿಯಾಗ ಕೇಳೋ ಅವಳನ್ನ. ಸರಿ ಅತ್ತೆ ಆಯಿತು. ಪಾಪ ಯಾಕತೆ ಅಚ್ಚುಕಟ್ಟಾಗಿ ಎಲ್ಲಾರೇ ತೋರಿಸ್ಬೇಕು. ಹ್ಞೂ ಅದಕ್ಕೆ ಕಣ ಕರ್ಕೊಂಡು ಹೋಗಿ ಬರ್ತೀನಿ, ನೋಡದ ಬಿಡು. ಹ್ಞೂ ಏನಾರು ಏನೋ ಹೇಳೋರು ಕೇಳ್ಕೊಂಡು ಅವ್ರು ಹೇಳ್ದಂಗೆ ಕೇಳಿದ್ರೆ ಎಲ್ಲ ಒಳ್ಳೇದಾಯ್ತದೆ. ಸದ್ಯಕ್ಕೆ ದೇವ್ರ ತದಿಂದ ಒಂದು ಒಳ್ಳೇದೊಂದು ಆಗ್ಬಿಟ್ಟು ಸಾಕು ಕಣವ ನಿಜವಾಗ್ಲೂ. ಹ್ಞೂ ಸರಿ ಅತ್ತೆ ಆಯಿತು, ಹೇಳ್ತೀನಿ ತಡೀರಿ. ಅತ್ತೆ ಊರಿಗೆ ಊರಿಗೆ ಈಗ ಯಾರವಾಗ ಅಂದರು? ಕವಿತಾಂಗಂತೂ ಊರಿಗೆ ಹೋಗ್ಬೇಕು ರೆಡಿ ಆಗುವಂತ. ಅದ ಓಟ್ ಬರೋದ ನಡಿ. ಜಾನಕಿ ನಿಮ್ಮ ಅವ್ವ ಏನು ಫೋನ್ ಮಾಡಿ ಬನ್ನಿ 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 ಅಂದ್ಬಿಟ್ಟು ಹೇಳ್ತಾ ಕೂತಾಳೆ ಮಗ. ಅದಕ್ಕೆ ಕಣವ ಹೋಗದ. ಹಾಂ ಅತ್ತೆ ಈಗೇನು ಮಾಡಕ್ಕೆ ಬಿಡಿ, ಯಾವಾಗಾರ ಹಬ್ಬ ಇಲ್ಲ ಉಣ್ಮೇಲೆ ಈಗೇನು ಮಾಡಕ್ಕೆ, ಹಬ್ಬ ಗಿಬ್ಬ ಬರ್ತದಲ್ಲ ಹೋದ್ರಾಯ್ತು. ಇಲ್ಲ ಕತೆ ನಡಿಯೋ, ನಿಂಗೆ ಗೊತ್ತಾಗಿಲ್ಲ ನಿನಗೆ. ಮತ್ತೆ ಐನೂರಿಗೆ ಹೇಳ್ಬಿಟ್ಟು ಒಂದು ತಾಯಿ ತಾಗಿ ತಾಕಿಸ್ಕೊಟ್ಟು ನಡಿಯವ. ಹಾಂ ನಾನು ದೇವ್ರು ಕರ್ಕೊಂಡು ಹೋಗ್ತಿದ್ದೀನಿ ನೀನು, ನಾನು ಬರೋಕಿಲ್ಲ ನಾನು ನಾನು ಬರೋಕಿಲ್ಲ ನಾನು ಬರೋಕಿಲ್ಲ ನಾನು ಏನು ಮಾಡ್ಬೇಕು ಅನ್ಕೊಂಡಿದ್ದೀನಿ ನಿನ್ನ, ನಾನು ಬರೋಕಿಲ್ಲ ನಾನು. ಸೌಮ್ಯ ಅತ್ತೆ ಏನತ್ತೆ, ನಾನು ಏನಾದ್ರು ಮಾತಾಡೋದ್ನಾ? ಹಾಂ ಏನೂ ಇಲ್ಲ ಕಣವ, ಯಾಕೆ ಬರೋಕಿಲ್ಲ ಅಂದೆ ನೀನು? ನಾನು ಎಲ್ಗತ್ತೆ? ಅವ್ವ ಫೋನ್ ಮಾಡಿದ್ಲು ಕತೆ, ಹೋಗಿ ಸೌಮ್ಯ ಹೋಗಿ ರೆಡಿಯಾಗಿ ಹೋಗು, ಒಂದು ನಾಲ್ಕು ದಿವಸ ಅಲ್ಲಿ ಇರುವೆ ಜಾಗ ತಪ್ಪಂಗೆ. ನಡೀಗ ನಾನು ಬರ್ತೀನಿ ಜೊತೆಲಿ, ಇಬ್ರಕ್ಕೆ ಇಬ್ರು ಇರಕ್ಕಾಯ್ತದೆ. ಹ್ಞೂ ಹ್ಞೂ ನಾನು ಬರೋಕಿಲ್ಲ ನಾನು, ನಾನು ಬಲವಂತ ಮಾಡಿಬಿಡಿ ಅತ್ತೆ, ನಾನು ಬರೋಕ್ಕೆ ಇಷ್ಟ ಇಲ್ಲ ನನಗೆ, ನಾನು ಇಲ್ಲೇ ಇರ್ತೀನಿ. ಅವ್ವ ಆ ಪಾಟಿ ಫೋನ್ ಮಾಡ್ತಾಳೆ ಬಾ ನೀನು, ಯಾಕೆ ಬಂದ್ರೇನು, ಯಾಕೆ ಹಂಗೆ ಆಡ್ತಿದ್ದಿ, ಬರೋಕಿಲ್ಲ ಬರೋಕಿಲ್ಲ ಅಂತವ, ಯಾಕೆ ಏನಾಯ್ತು ಹೇಳು, ಯಾಕೆ ಬರೋಕಿಲ್ಲ ಅಂದಿಯೇ? ನಾನು ಬರೋಕಿಲ್ಲ ಅಂದ್ಮೇಲೆ ನಾನು ಬರೋಕಿಲ್ಲ, ಸುಮ್ಮನೆ ಬಲವಂತ ಮಾಡಬೇಡಿ ನೀವು. ಯಾಕೆ ಹಿಂಗೆ ಆಡ್ತಿದ್ದಿ ಸುಮ್ಮನೆ ಬಾ ನೀನು, ಏನು ನೀನೇ ಸರಿ ಅತ್ತಾಗ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ ನಮ್ಮನ್ನ, ಬಾ ಓಟ್ ಬರೋದಂತ ಹೇಳ್ತಾರೋ ನಿನಗೆ, ಹೇಳ್ತಾರೆ ಅರ್ಥ ಆಯ್ತಲ್ಲ ಒಂದ್ಸತಿ ಹೇಳಿದ್ರೆ. ಸರಿ ಆಯ್ತು ಬಿಡಿ, ನೀವು ಯಾಕತ್ತೆ ನಾನು ಇಲ್ಲಿದ್ರೆ ನಿಮ್ಗೆ ಇಷ್ಟ ಇಲ್ವಾ, ಬರೀ ನನ್ನ ಸಾಗಕ್ಕೆ ನೋಡ್ತೀರಿ. ಕತೆ ಹೋಗು, ಓಟ್ ಬರೋಗು ಬೇಗ ಹೋಗದ ಹೋಗು, ರೆಡಿಯಾಗಿ ಹೋಗು. ಈ ಸ್ನಾನ ಮಾಡೀನಿ, ಇವೇ ಬಟ್ಟೆ ಚೆನ್ನಾಗಿ ಬಿಡಿ, ಇದ್ರಲ್ಲೇ ಬರ್ತೀನಿ. ಸರಿ ಆಯ್ತು ನಡಿ. ಮತ್ತೆ ನೀನು ಮಕ್ಕಳು ಅದು ಇದು ಅಂತ ತಲೆ ತಿನ್ಬೇಡ್ದು, ಹೇಳ್ದಷ್ಟು ಕೇಳಬೇಕು, ಏನು ಅದಕ್ಕೆ ಪ್ರಸಂಗತನ ಓದ್ತಾಳೆ. ಯಾಕತ್ತೆ ಹೆಂಗೆ ಬರ್ತಾಯಿದ್ದೀರಿ ನೀವು? ಸರಿ ಬಿಡಿ ಆಯಿತು, ನನ್ನಿಂದ ನಿಮ್ಗೆ ಭಾಳ ತೊಂದರೆ ಆಗ್ಬಿಟ್ಟದ, ನಿನ್ ನಿಮಗೂ ನಿಮ್ಮ ಮಗನಿಗೂ. ನನಗೆ ತೊಂದರೆ ಆಗೋದು ಬೇಡ ಯಾರಿಗೂ, ಇದ್ರ ತಾನೇ ಆಯಿತು ಅಲ್ಲೇ ಇರ್ತೀನಿ ಬಿಡಿ. ಅಯ್ಯೋ ಶಿವನೇ, ಯಾಕಪ್ಪ ಭಗವಂತ, ನಾ ಸೊಸೆ ಒಂದೇ ಸಿಂತಿರಿಕ ಮಾತಾಡ್ತಿದ್ದಿಲ್ಲ, ಹಂಗಿದ್ದೋಳು ಯಾಕೆ ಹಿಂಗೆ ಆಡ್ತಾಯಿದ್ದಾಳು ಏನು ಅಂತಲೇ ಗೊತ್ತಾಯ್ತಿಲ್ವಲ್ಲ, ಯಾಕೆ ಹಿಂಗೆ ಆಡ್ತಾಯಿದ್ದಾಳು? ಅವಳು ಆಡೋದು ನೋಡಿ ನನಗೆ ಎದುರ್ಕಾಯ್ತಾ ಕುಂತದೆ. ಅಯ್ಯೋ ಹೋಗಪ್ಪ ತಗೆ, ದೇವ್ರ ಕತೆ ಏನೋ ಕಾಣಕತೆ, ಏನು ವಿಚಿತ್ರವಾಗಿ ಆಡ್ತಾ ಕುಂತದಲ್ಲ ಆಳ್ಗರಿದು. ಬಾ ಅಂದ್ರೆ ಬರೋಕಿಲ್ಲ ಅನ್ಕೊಂಡು ಆಟ ಮಾಡ್ತಾ ಕೂತಾಳಲ್ಲ, ಯಾಕೆ ಹಿಂಗೆ ಆಡ್ತಾಯಿದ್ದಾಳು? ಯಾವತ್ತವ್ರ ಅಪ್ಪನ ಮನೆಗೆ ಹೋಗು ಅಂದ್ರೆ ಸಾಕು ಅಷ್ಟು ಚೆನ್ನಾಗಿ ಕುಸ್ಕುಸ್ದು ಹೋಯ್ತಿತ್ತು, ಈಗ ಹೋಗೋದೇ ಬೇಡ ಹೋಗೋದೇ ಬೇಡ ಅಂತ ಕೂತಾಳಲ್ಲ, ಹೆಂಗೆ ಮಾಡೋದು? ಅರುಣ ಇದ್ದಾಗ ಬಿಡ್ಸ್ಕೊಡ್ಬೇಕಾಗಿತ್ತು, ಅವ್ನು ಬರೀ ಕೆಲ್ಸಕ್ಕೆ ಹೋದೆ, ಏನು ಮಾಡೋದು ಕಾಣಕಂತ ಹೋಗತ್ತಾಗೆ, ತಲೆ ಕೆಟ್ಟು ಕೆರಡ್ದಂಗಾಯ್ತು. ಅತೆ ಯಾಕತೆ ಯಾಕಂಗೆ ಅಳ್ತಾ ಕೂತಾಳಲ್ಲ?
ಅಳ್ತಾ ಇದ್ದಾಳು. ಊರಿಗೆ ಹೋಗೋದು ರೆಡಿ ಆಗುವಂತ ಕಣ್ಮಗ ಅತ್ತಿಗೆ ಆಡ್ತಾವಳೆ, ಒಯ್ಕಿಲ್ಲ ಒಯ್ಕಿಲ್ಲ ಅಂತ. ಯಾವಾಗಲೂ ಊರಿಗೆ ಹೋಗೋದು ಅಂದ್ರೆ ಸಾಕು ಅಷ್ಟು ಖುಷಿಯಿಂದ ಒಪ್ಕೊತಿದ್ಲು, ಅಷ್ಟು ಚೆನ್ನಾಗಿ ಬರೋಳು. ಈಗ ಯಾಕೆ ಕಣೆ ಒಪ್ಪನೆ ಒಳ್ಳು ಕಣ್ಮಗ ಊರಿಗೆ ಬರೋಕ್ಕೆ? ನಾನು ಬರೀಕಿಲ್ಲ ನಾನು ಬರೀಕಿಲ್ಲ ಅನ್ಕೊಂಡು ಏನು ಹಂಗೆ ಮಾತಾಡ್ತದೆ ಆಳ್ಗರಿದ್ದು ಯಾಕೆ ಕಣೆ? ಅಯ್ಯೋ ಏನಾಗಿದ್ದದು ಏನೋ ನನಗಂತೂ ಒಂದು ಗೊತ್ತಾಯ್ತಿಲ್ಲ ಕಣ್ಮಗ. ಏನಾರು ಒಂದು ಗಾಚಾರ ತಪ್ಪಿತು ಅಂದಷ್ಟು ಇನ್ನೊಂದು ಶುರುವಾಯ್ತದೆ. ಅದೇನು ಕತೆ ಏನು ಅಂತಲೂ ಒಂದು ಗೊತ್ತಾಯ್ತಿಲ್ಲ ಕಂತ ಹೋಗತ್ತಾಗೆ. ಮತ್ತೆ ನಿಜ ಹೇಳ್ಬೇಕು ಅಂದರೆ ಒಬ್ಬೊಬ್ಳೆ ಏನೇನೋ ರೂಮಲ್ಲಿ ಕುತ್ಕೊಂಡು ಮಾತಾಡ್ಕೊತಾಳೆ ಕಣತೆ. ನಿಮ್ಗೆ ಹೇಳಿದ್ರೆ ನೀವು ಗಾಬರಿ ಆಯ್ತೀರಿ ಅಂತ ಹೇಳಿಲ್ಲ. ಒತ್ತಾರೆ ಹೇಳ್ಸಕ್ಕೆ ಅಂತ ಹೋಗಿದ್ನ, ಸುಮಾರು ಹೊತ್ತು ಗಂಟ ಅದೇ ಅವರು ವಾಕಿಂಗ್ ಅಂದ್ಬಿಟ್ಟು ಅವ್ರು ಹೊಂಟೋದ್ರು. ಕದ ಮುಂದಕ್ಕೆ ಬಿಟ್ಟಿತ್ತಲ್ಲ ಅಂದ್ಬಿಟ್ಟು ಹೋಗಿ ಎರಡು ಸಲ ಕಾಪಿ ಕುಡಿಯೋಕೆ ಅಂದ್ಬಿಟ್ಟು ಹೋದರೆ ಏನೇನೋ ಒಬ್ಬೊಬ್ಳೆ ಮಾತಾಡ್ತಾ ಕುಂತಿದ್ಲು ಕಣತೆ. ನನಗಂತೂ ಗಾಬರಿ ಆದಂಗೆ ಆಗಿತ್ತು. ಇದಕ್ಕೆ ಹಿಂಗೆ ಒಬ್ಬೊಬ್ಳೆ ಮಾತಾಡ್ತಿದ್ದಿ ಅಂದರೆ ನಾನು ಯಾವಾಗ ಮಾತಾಡ್ತಿದ್ದೆ? ನಾನು ಏನು ಮಾತಾಡ್ತಿಲ್ಲ, ನಾನು ಸುಮ್ಮನೆ ಇಲ್ದೋದ್ರನ್ನ ಹೇಳ್ತಿದ್ದಿಲ್ಲ ಹಿಂಗೆ ನನ್ನ ಮೇಲೆ ಹಂಗೆ ಹಿಂಗೆ ಅಂತ ಅಂತಾಳೆ. ಯಾಕತೆ ಏನಾಗಿದ್ದದ ಅವಳಿಗೆ? ಅಯ್ಯೋ ಏನಾಗಿದ್ದದು ಏನೋ ಕಾಣೆ ಕಣವ, ಏನಾಗಿದ್ದದು ಕಾಣೆ, ನನಗೆ ಏನು ಗೊತ್ತು. ಅದಕ್ಕೆ ನೋಡೋದ ವೈನರ್ತು ಹೋಗ್ಬಿಟ್ಟು ಬರೋದ ಅಂತ ಬಾ ಹೋಗೋದಾದ್ರೆ ಬರೋಕಿಲ್ಲ ಅನ್ಕೊಂಡು ಆಮೇಲೆ ಪೂಸಿ ಮಾಡೋಕ್ಕೆ ಬರ್ತೀನಿ ಅಂತ ಅಂದ್ಲು. ನಾಷ್ಟ ಪಾಷ್ಟ ಅಂತ ಮಾಡ್ತಾ ಕೂತ್ಕೊಂಡ್ರೆ ಆಯ್ಕಿಲ್ಲವ, ಓದ್ಲಂತೆ ಹೊಂಟೋಯ್ತೀವಿ ಹಂಗನ್ನು. ಸಪ್ಪ ಕೂತಿದ್ದಾಳೆ. ಹ್ಞೂ ಕಣತ್ತೆ ಸಪ್ಪ ಕೂತಾಳೆ. ಯಾವಾಗಲೂ ಸೊಮ್ಮೆ ಈ ಥರ ಆಡ್ತಿದ್ದಿಲ್ಲ ಪಾಪ. ಏನೋ ಏನೋ ಅವ್ಳ ಮನ್ಸಿಗೆ ಹೆಂಗದ ಏನೋ, ನಿಜವಾಗ್ಲೂ ನೋಡಿದ್ರೆ ಹೊಟ್ಟೆ ಉರಿತದೆ. ಅಯ್ಯೋ ಏನು ಮಾಡಿಯವ ಏನು ಮಾಡಿಯೇ, ಅಯ್ಯೋ ಹೋಗತ್ತಾಗೆ ಆ ಬೆಣ್ಗೆ ನಿಮ್ದೇನದೇ ಕಾರಣೆ ಕತೆ. ಮದುವೆ ದಿವ್ಸ ನೋಡಿದ್ರೆ ಅವನಂಗೆ ನಿನ್ನ ಗಂಡ ಮದುವೆ ಯಾಕೆ ಅಂತ ಬಿಟ್ಟು ಹೊಡೆದೆ. ಅದಾದಮೇಲೆ ಇವನು ತಾಲಿ ಕಡಿಸ್ತಾ ಅವನು ದಿವಸ ಹೊಟ್ಟೆ ಉರಿಸ್ತಾ ಅವಳು ಬೆಂಗಳೂರಿನವಳು ಮಾಡ್ಕಂಡು. ಈಗ ಹೆಂಗೋ ಗಂಡು ಇರ್ತೀನಿ ನೆಮ್ಮದಿಯಾಗ ಅವ್ರೆ ಕನ್ನೋದಕ್ಕೆ ಹೆಂಗೋ ಚೆನ್ನಾಗರೆ ಕಣಪ್ಪ ಅನ್ನೋದಕ್ಕೆ ಈ ಥರ ಆಯ್ತತ್ತಾಗೆ. ಹೋಗು ಯಾವ ಮುಂಡೆಗೆ ಬೇಕು ಅನ್ಸ್ಬಿಟ್ಟದೆ ತಗೆ. ಹೊಡೆದಾಡಿ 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 ಸಾಕು ಸಾಕಾದಂಗೆ ಆಗ್ಬಿಟ್ಟದ ನನಗಂತುವೆ. ಅಯ್ಯೋ ಏನೋ ದೇವ್ರದಾಗಿದ್ದು ಒಂದ್ಸತಿ ಬಗೆಹರ್ಬಿಟ್ರೆ ಸಾಕು ಕಣವ, ಎಲ್ಲ ಸರಿ ಆಯ್ತದೆ ಸುಮ್ಮನಿರತ್ತೆ. ಇನ್ನೇನು ಮಾಡಿರಿ, ಹೆಂಗಾರು ಮಾಡಿ ಪೂಸಿ ಮಾಡಿ ಕರ್ಕೊಂಡು ಹೋಗಿ. ಅಯ್ಯೋ ಇಲ್ಲಾಂದ್ರೆ ನಿನ್ನೂ ಕರ್ಸ್ಕೊತಿತ್ತಿಲ್ಲ ಕಣ್ ಕವಿತಾ, ಬೇಜಾರು ಮಾಡ್ಕೋಬೇಡ. ನಾನು ಇನ್ನೊಂದು ನಾಲ್ಕು ದಿವಸ ಇರಲಿ ನಾನು. ಇವಳು ಯಾವಾಗ ಹಂಗೆ ವಿಚಿತ್ರವಾಗಿ ಆಡೋಕ್ಕಾದ್ಲು, ಒಂದು ಹೊತ್ತಿನಲ್ಲಿ ಎದ್ದೋಕಾದ್ಲು, ಗಾಬರಿ ಆಗೋಯ್ತು. ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು? ಪಕ್ಕದಲ್ಲಿ ಬೇರೆ ಅರುಣನ ಮನ್ಗಿರ್ತಾನೆ, ಅವ್ನಿಗೇನಾದ್ರು ಹೆಚ್ಚು ಕಮ್ಮಿ ಮಾಡ್ರೆ ಏನು ಮಾಡೋದವ, ಏನು ಮಾಡೋದು? ಅದು ಯಾಕತ್ತೆ ಏನಾಗಿದ್ದದು ಅಂತ ನಿಮ್ಮ ಅಭಿಪ್ರಾಯ? ಯಾಕೆ ಹಿಂಗೆ ಆಡ್ತಿದ್ದಾಳು ಇವಳು? ಏನತ್ತೆ ನಮ್ಗೆ ಏನೆಲ್ಲ ಗೊತ್ತು, ನಮ್ಗೆ ಏನು ಗೊತ್ತು, ಎಲ್ಲ ಭಗವಂತನಿಗೆ ಗೊತ್ತು ಕಣವ. ಅದು ಏನಾಗಿದ್ದದು ಏನು ಅಂತ ನನಗೆ ಒಂದು ಅರ್ಥ ಆಯ್ತಿಲ್ಲ ನನಗೆ. ಒಂದ್ಗಳಿಗೆ ಚೆನ್ನಾಗೇ ಮಾತಾಡ್ತಾ ಇರ್ತಾಳೆ, ಇನ್ನೊಂದ್ಗಳಿಗೆ ಕೋಪ ಮಾಡ್ಕೊತಾಳೆ. ಅದೇನು ಹಿಂಗೆ ಆಡೋಳು, ಅವನು ಕುಟುವೆ ಬರೀ ಜಗಳವೇ ಅಂತೆ. ಒಂದೇ ಇಲ್ವಂತೆ ಕಣ್ಮಗ ಆವತ್ತು ನನ್ನ ಗಂಡು ಇರ್ತವೆ, ಒಂದೇ ಇಲ್ವಂತೆ. ಯಾವ ಕಣ್ಣು ಅವ್ನು ಕಂಡ್ರು ಸಾಕಂತೆ, ಒಂದಾಕಿಲ್ವಂತೆ, ಜಗಳಕ್ಕೆ ಬೀಳಕ್ಕೆ ಹೋಗೋದಂತೆ, ಬಾಯಿ ಬಂದಾಗ ಮಾತಾಡೋದಂತೆ. ಅದಕ್ಕೆ ಅರುಣ ಅಷ್ಟೊಂದು ಬೇಜಾರು ಮಾಡ್ಕೊಂಡಿರೋದು. ಅದು ಅಲ್ಲಿ ಗಂಟ್ಲು ಅವ್ನು ಹೇಳ್ನೇ ಇಲ್ಲ ನನಗೆ. ಅವತ್ತು ಹಂಗೆ ಹೊಂಟೋಗಿದ್ಲ ಒಂದು ಹೊತ್ತಿನಲ್ಲಿ ಅನ್ನಲ್ಲ ಆ ತಾವಿಂದವ. ಅವತ್ತು ಮಾರನೇ ಕುತ್ಕೊಂಡು ಹಿಂಗೆ ಹಿಂಗೆ ಆಡ್ತಾಳೆ ಕಣವ ನನ್ನ ಕುಟೆ. ಆಚೆಗೆ ಅಷ್ಟು ಆಚೆ ಮುಂಚೆ ಅಷ್ಟು ಚೆನ್ನಾಗಿದ್ಲು, ಇತ್ತೀಚೆಗೆ ಹಿಂಗೆ ಆಡ್ತಾಳೆ, ಏನು ಮಾಡೋದು ಏನೋ ಗೊತ್ತಾಕಿಲ್ಲ ಅನ್ಕೊಂಡು ಹೊತ್ಕೊಂಡು ಹೇಳ್ದ ಕಣವ. ಆಗ ಅರ್ಥ ಆಗಿದ್ದು ನಮಗೆ ಇವಳು ಹಿಂಗೆ ಆಡ್ತಾವಳೆ ಅಂತ. ಅಲ್ಲಿ ಗಂಟ ಅದು ಗೊತ್ತಿತ್ತಿಲ್ಲ. ಏನೋ ಕಾಣಕನತ್ತೆ, ನಿಜವಾಗ್ಲೂ ಹೊಟ್ಟೆ ಉರಿತದೆ ಪಾಪ. ಅವಳ ಪರಿಸ್ಥಿತಿ ನೋಡೋದು ನನಗೆ ಒಂಥರ ಬೇಜಾರಾಯ್ತದೆ. ಒಬ್ಬೊಬ್ಬಳೆ ಮಾತಾಡ್ಕೊಳ್ಳೋದು ಹೆಂಗೆ ಹೆಂಗೋ ಆಡ್ತಾಳೆ. ಆದಷ್ಟು ಬಿರ್ನೆ ಈ ಸಮಸ್ಯೆಗೆ ಪರಿಹಾರ ಹುಡುಕ್ಬೇಕನ್ನತ್ತೆ, ಇಲ್ದರ ಆಯ್ಕಿಲ್ಲ. ಅಯ್ಯೋ ನಾವು ಅದಕ್ಕೆಲ್ವ ಪ್ರಯತ್ನ ಪಡ್ತಿರೋದು, ಅದಕ್ಕೆ ಅಲ್ವಾ ಪಾಪ.
ಅವಳನ್ನ ಫೋನ್ ಮಾಡಿದೆ ರವ್ವನಿಗೆ, ಅವಳಂತೂ ಹುಟ್ಟು ಗಾಬರಿ ಹಿಡ್ದು ಹೇಳ್ದ ತಕ್ಷಣ ಏನು ಎಂತ ಅನ್ಕೊಂಡು ಅದಕ್ಕೆ ಕರ್ಕೊಬ ಏನಂತ ಕರ್ಕೊ ಹೋಗ್ತೀನಿ, ಕರ್ಕೊ ಬರೋದಕ್ಕೆ ಇಬ್ಬರು ಹೋಗಿ ಶಾಸ್ತ್ರ ಗೀಸ್ತ್ರ ಕೇಳ್ಕೊ ಬರೋದಂತ ಅಂದವಳೆ. ಹೋಗ್ಬಿಟ್ಟು ಅದೇನು ನೋಡ್ಕೊ ಬರ್ತೀವಿ ತಾಡವ. ಸರಿ ಅತ್ತೆ ಆಯಿತು, ಹೋಗ್ಬಿಟ್ಟು ಬನ್ನಿ, ಎಲ್ಲ ಒಳ್ಳೇದಾಗಲಿ. ಹೆಂಗಾರಿ ಆಗಲಿ ಪಾಪ, ಸೌಮ್ಯ ಮೊದಲ ಥರ ಆಗಿ ಅವಳ ಜೀವನದಲ್ಲಿ ಅವಳು ಚೆನ್ನಾಗಿ ಖುಷಿ ಖುಷಿಯಿಂದ ಇದ್ಬಿಟ್ರೆ ಅಷ್ಟೇ ಸಾಕು. ಯಾವತ್ತೂ ಅಷ್ಟು ನಗ್ನಗಿತ ಖುಷಿಯಾಗಿರ್ತಿದ್ದವಳು ಮಕ ಸಪ್ಪಗೆ ಮಕ ಕುತ್ಕೊಳ್ಳೋದಂಗೆ ನೋಡೋಕ್ಕಾಯ್ಕಿಲ್ಲ ಕಣತೆ. ನನ್ನ ಆಮೇಲೆ ಊಟ ಗೀಟ ಇದ್ದಾಗ ಜೊತೆಲೆ ಊಟ ಮಾಡೋದ ಅಂತ ಅಷ್ಟೆಲ್ಲ ಜೊತೆಲೆ ಕುತ್ಕೊ ಊಟ ಮಾಡೋವು. ಈ ಕಾರ್ಯಕ್ಕೂ ಇಲ್ಲ ಕಣತೆ, ತಾನೇ ಹಾಕೊಂಡು ಹಾಕೊಂಡು ತಾನೇ ಸುಮ್ಮನೆ ಇಷ್ಟ ಬಂದಂಗೆ ತಿನ್ನೋದು ಹಿಂಗೆಲ್ಲ ಮಾಡ್ತಾವಳೆ. ಹ್ಞೂ ಯಾಕೋ ನನಗೂ ಅನುಮಾನ ಕಣತೆ. ಆದಷ್ಟು ಬೇಗನೆ ಇದು ಕೆಲಸ ಪರಿಹಾರ ಹುಡುಕಿದ್ರೆ ಒಳ್ಳೇದು, ಇಲ್ದವ್ರು ಭಾಳ ಕಷ್ಟ ಕಣತೆ. ಅದಕ್ಕೆ ಕಣವ, ಅದಕ್ಕೆ ಓದ್ ಬರ್ತೀನಿ ನೋಡತ್ತಾಡು. ಆ ಭಗವಂತ ಮಾಡ್ದಂಗೆ ಅಲ್ಲಿ ಇನ್ನೇನು ಮಾಡೋಕ್ಕಾಗಿಲ್ಲ, ನಾವೇ ಪ್ರಯತ್ನ ಪಡೋದು ಪಡಬೇಕು. ಮುಂದಕ್ಕೆ ದೇವ್ರಿಗೆ ಬಿಟ್ಟಿದ್ದು ಎಲ್ಲವ, ಒಳ್ಳೇದು ಕೆಟ್ಟದ್ದು ಎಲ್ಲವ ಭಗವಂತಂಗೆ ಬಿಟ್ಟಿದ್ದು. ಅವ್ನು ಒಟ್ಗಾರ ಹಾಕೊಳ್ಳಿ ಯಾತ್ಕಾರ ಹಾಕೊಳ್ಳಿ, ಹಾಂ ಅವನಿಗೆ ಬಿಟ್ಟಿದ್ದು ಕಣವ, ಇನ್ನೇನು ಮಾಡಂಗಿದ್ದದು. ಸರಿ ಅತ್ತೆ, ಕರ್ಕೊಂಡೋಗಿ ಮೊದಲು ಅದೇನು ತೋರ್ಸ್ಕೊಬರೋಗಿ ಹಂಗನ್ನು ಹೋಗು ಅಂದ್ಬಿಟ್ಟು ಹಂಗೆ ಹೇಳಕವೆ. ಹ್ಞೂ ಆಯಿತು ಅತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.